ನನಗೆ ಯಾರ ಕಣ್ಣಿಗೂ ಮಣ್ಣೆರಚೋದ್ ಬೇಕಾಗಿಲ್ಲ, ನನ್ನ ಆತ್ಮಕ್ಕೆ ನಾನು ಸರಿ ಇದ್ರೆ ಸಾಕು. ಅದೇ ಕರೆಕ್ಟ್ ಆಗಿ ಇದೀನಿ ನಾನು, ಕರೆಕ್ಟ್ ಆಗಿ ಇರ್ತೀನಿ ನಾನು.
ಸ್ನೇಹಿತರೆ, ಈಗ ನಿಮಗೆ ಒಂದು ವಿಶೇಷವಾದ, ಅಂದರೆ ಇದುವರೆಗೂ ಸುಮಾರು ಜನ ತೋರಿಸಿರ್ಬೋದು ಆ ಪ್ಲೇಸ್ನ. ಆದರೆ ನಾನು ಈಗ ಆ ಪ್ಲೇಸ್ನ ಇನ್ನೂ ಡೀಟೇಲಾಗಿ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ. ಆ ಪ್ಲೇಸ್ ಬಂದು ಕೋಡುಗಲ್ಲು ಬೆಟ್ಟ. ಅಂದರೆ ಅಲ್ಲೂ ಕೂಡ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟ ನೆಲೆಸಿದ್ರು ಅನ್ನೋ ಉಲ್ಲೇಖ ಇದೆ. ಬನ್ನಿ, ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಏನೇನಿದೆ ವಿಶೇಷತೆಗಳು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದು ಇದು ಟ್ರೆಕ್ಕಿಂಗ್ ಇದೆ ಆ್ಯಕ್ಚುಲಿ ಒಂದು ಸ್ವಲ್ಪ. ಬನ್ನಿ ನೋಡೋಣ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಈ ಬೋರ್ಡಲ್ಲಿ ಇದೆ ನೋಡಿ, ಕೋಡುಗಲ್ಲು ಮಲೆ ಮಹದೇಶ್ವರ ಸ್ವಾಮಿ ದೇವಾಲಯ ಬೆಟ್ಟಕ್ಕೆ ಬೆಳಗ್ಗೆ ಕರೆಕ್ಟಾಗಿ ಏಳು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಮಾತ್ರ ಇಲ್ಲಿ ಅಲೋ ಇರುತ್ತೆ. ಇನ್ನು ಮಿಕ್ಕಿದ್ದು ಟೈಮಿಂಗ್ಸಲ್ಲಿ ಅಲೋ ಇರಲ್ಲ. ದಯವಿಟ್ಟು ಯಾರು ಬರೋಕ್ಕೆ ಹೋಗಬೇಡಿ. ಬನ್ನಿ, ಕರ್ಕೊಂಡು ಹೋಗ್ತಾ ಇರ್ತೀವಿ. ಈಗ ನೆಕ್ಸ್ಟು ಉಗೆ ಮಾತ್ಮಲಯ
ಕೋಡುಗಲ್ಲು ಬೆಟ್ಟ. ಇಲ್ಲಿ ಸಾಕ್ಷಾತ್ ಮಹದೇಶ್ವರ ಸ್ವಾಮಿ ಕೋಡುಗಲ್ಲು ಬೆಟ್ಟದಲ್ಲಿ ಸಂಚಾರ ಮಾಡುತ್ತಿದ್ದರು ಅನ್ನೋ ಉಲ್ಲೇಖ ತುಂಬ ಸ್ಪಷ್ಟತೆಯಿಂದ ಕೇಳಿಬರುತ್ತದೆ. ಕೋಡುಗಲ್ಲು ಬೆಟ್ಟ ಇದು ಮಲೆ ಮಹದೇಶ್ವರ ಸ್ವಾಮಿಯ ದೇವಸ್ಥಾನದ ಉತ್ತರ ದಿಕ್ಕಿನಲ್ಲಿ ಸಾಲೂರು ಮಠಕ್ಕೆ ಹೋಗುವ ದಾರಿಯಲ್ಲಿ ಬಲಕ್ಕೆ ಸಿಗುತ್ತದೆ. ಈ ಎಪ್ಪತ್ತೇಳು ಮಲೆಯಲ್ಲಿ ಕೋಡುಗಲ್ಲು ಬೆಟ್ಟ ಕೂಡ ಒಂದಾಗಿದೆ. ಮಹದೇಶ್ವರ ಸ್ವಾಮಿ ಚಿಕ್ಕ ವಯಸ್ಸಿನಲ್ಲಿ ಕಲ್ಲುಗಳ ಜೊತೆ ಒಂದರ ಮೇಲೊಂದಿಟ್ಟು ಆಟ ಆಡುತ್ತಿದ್ದರು. ಆದ್ದರಿಂದ ಇಲ್ಲಿ ಕೋಡುಗಲ್ಲು ಬೆಟ್ಟ ಎಂದು ಕರೆಯುತ್ತಾರೆ. ಕೋಡುಗಲ್ಲು ಬೆಟ್ಟಕ್ಕೆ ಬರುವವರು ಖಾಸಗಿ ವಾಹನವನ್ನು ಬಸವೇಶ್ವರ ದೇವಾಲಯ ಅಕ್ಕಪಕ್ಕದಲ್ಲೇ ನಿಲ್ಲಿಸಬೇಕು. ಯಾಕಂದರೆ ಇಲ್ಲಿ ಪಾರ್ಕಿಂಗ್ ಇರುವುದಿಲ್ಲ. ಅಲ್ಲಿಂದ ಮುಂದಕ್ಕೆ ನಡೆದುಕೊಂಡೇ ಹೋಗಬೇಕು.
ಸ್ನೇಹಿತರೆ, ಈಗ ನಾನು ಹೇಳಿದ್ನಲ್ಲ ಟ್ರೆಕ್ಕಿಂಗ್ ನಮ್ಮದು ಸ್ಟಾರ್ಟ್ ಆಯಿತು ಅಂತ.
मजा आया।
ನೋಡಿ, ನಮ್ಮ ಸ್ನೇಹಿತರೆಲ್ಲ ಶೂಸ್ ಎಲ್ಲ ಹಾಕೊಂಡು ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ಆಲ್ರೆಡಿ ನಮ್ಮ ಬ್ರದರ್ ಆಲ್ರೆಡಿ ರೆಡಿ ಆಗಿದ್ದಾರೆ.
दिल तो पागल है, दिल दीवाना है।
ಇನ್ನೊಬ್ರು ನಮ್ಮ ಅಣ್ಣ ರೆಡಿ ಆಗಿದ್ದಾರೆ. ಟ್ರೆಕ್ಕಿಂಗ್ ನೋಡಿ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಹೇಗಿದೆ ಇಲ್ಲಿ ನೋಡಿ, ದಾರಿ ಹೇಗಿದೆ ನೋಡಿ. ನೋಡಿ, ಇಲ್ಲೊಬ್ರು ಕಂಟೆಂಟ್ ಮಾಡ್ತಾ ಇದ್ದಾರೆ.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನೋ?
ಇಲ್ಲಿ ಬ್ರದರು ಸುಸ್ತಾಗಿದ್ದಾರೆ. ಇವರು ಅಣ್ಣ ನುಗ್ತಾ ಇದ್ದಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಮಗೆ ಗೊತ್ತಾಗ್ಲಿಲ್ಲ ದಾರಿ ಯಾವುದು ಅಂತ, ಬಟ್ ಇಲ್ಲಿ ನೋಡಿ ಹಾಕಿದ್ದಾರೆ
ಅರ್ಥ ಆಯ್ತು ಅನ್ಸುತ್ತೆ.
ಕೋಡುಗಲ್ಲು ಬೆಟ್ಟಕ್ಕೆ ದಾರಿ. ಇಲ್ಲಿ ನೋಡಿ, ಇದೇ ಬೆಟ್ಟಕ್ಕೆ ನಾವು ಹೋಗ್ಬೇಕಾಗಿರೋದು. ನೋಡಿ, ಹತ್ತುತ್ತಾ ಇದ್ದಾರೆ ಸುಮಾರು ಜನ.
ಮೀಟರ್ ಬೇಕು, ಮೀಟರ್ ಮೀಟರ್.
ಬನ್ನಿ, ಒಳ್ಳೆ ಟ್ರೆಕ್ಕಿಂಗ್ ಸ್ಪಾಟ್ ಇದೆ. ಹೇಗಿದೆ, ಹೆಂಗಿದೆ, ಯಾವ ಥರ ಇದೆ? ಇಲ್ಲ ಇಲ್ಲ ಅಲ್ಲೇ ಅಣ್ಣ ಯಾಕೋ ಬರೋದಿಲ್ಲ ಅಂತ ಇದ್ದಾರೆ.
ಈ ಪಾಪ ನನ್ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ ಸರ್.
ಅಲ್ಲಿ ಒತ್ಕೊಂಡು ಒತ್ಕೊಂಡು ಬರ್ತಾ ಇದ್ದಾರೆ.
ಇನ್ ಅರ್ಧ ದಾರಿವರೆಗೂ ಬಿಡ್ತೀನಿ ಅಂದ ನಂತ ವಿದ್ಯುತ್ ಈ ಹದಿನೈದು ರೂಪಾಯಿ ಎರಡೇ ಎರಡು ಟೊಮೊಟೊ ಸರ್.
ನೋಡಿ ಈ ತರ
ಮನೇಲಿ ಕೂತಿದ್ರೆ ವಯಸ್ಸು ಹಾಗೆ ಆಗುತ್ತೆ. ಅದಕ್ಕೆ ವಯಸ್ಸಿದ್ದಾಗ್ಲೇನೆ ಲೈಫ್ನ ಎಂಜಾಯ್ ಮಾಡಬೇಕು.
ಹೆಂಗೆ ಹೆಂಗೆಲ್ಲ ಬರ್ಬೇಕು ನಾವು. ನೋಡಿ ಈ ಕಡೆ ಬಾರ್ಡ್ರ್ ದಾಟ್ತಾ ಇದೀವಿ ಈಗ ನಾವು.
ನಮ್ಮಣ್ಣ ಫಸ್ಟೇನೆ ಬಾರ್ಡ್ರು ಕ್ರಾಸ್ ಮಾಡ್ಬಿಟ್ಟು ಈ ಕಡೆ ಅಲ್ಲ ಈ ಕಡೆ ಈ ಕಡೆ ಅಂತ ಬಾಯ್ ಬಡ್ಕೋತಾವನೆ.
ಅಯ್ಯಪ್ಪ, ಬಾರ್ಡ್ರ್ ದಾಟ್ತು ದಾಟಿದ್ರು, ಇನ್ನೊಬ್ರು ದಾಟ್ತಾ ಇದ್ದಾರೆ. ಇಲ್ಲಿ ಇನ್ನೊಬ್ರು ದಾಟಿದ್ರು. ಈಗ ನಾವು ಪಾದ ಸ್ಪರ್ಶನ ಮಾಡೋಣ, ಬನ್ನಿ ಹೋಗೋಣ. ಕೋಡುಗಲ್ಲು ಮಹದೇಶ್ವರ ಸ್ವಾಮಿನ ನೋಡೋಕ್ಕೆ ಸಡನ್ ಪ್ಲ್ಯಾನ್ ಆಯಿತು. ಬನ್ನಿ ನೋಡೋಣ ಇದು ಹೇಗೆ ಹೇಗಿದೆ, ಹಾಗೆ ಹೆಂಗೆ ಹೆಂಗೆ ನಮ್ಮ ಜರ್ನಿ ಸಾಗುತ್ತೆ ಅಂತ ನಿಮಗೆ ತಿಳಿಸ್ತಾ ಬರ್ತೀನಿ. ಬಟ್ ಇಲ್ಲಿ ಬರುವಂಥ ಭಕ್ತಾದಿಗಳು ದಯವಿಟ್ಟು ಪ್ಲಾಸ್ಟಿಕ್ ಬಾಟ್ಲುಗಳು ಮಾತ್ರ ದಯವಿಟ್ಟು ಇಲ್ಲೆಲ್ಲೋ ಹಾಕ್ಬೇಡಿ, ದಯವಿಟ್ಟು ನೀವೇ ತಗೊಂಡೋಗಿ ವಾಪಸ್ಸು. ಬನ್ನಿ, ಎಷ್ಟು ಕಷ್ಟವಾಗಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕಾಡು, ಇಲ್ಲೆಲ್ಲ ಕಮ್ಮಿಗಳು ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ. ದಯವಿಟ್ಟು ಪವರ್ ಇದನ್ನ ಯಾವುದಕ್ಕೂ ಕಾರಣಕ್ಕೂ ಮುಟ್ಟಕ್ಕೆ ಹೋಗ್ಬೇಡಿ. ದೂರ ಬನ್ನಿ ನಮಗೆ ತಗೊಂಡು ನೋಡಿ ಎಷ್ಟು ನಮ್ಮ ಮಾದಪ್ಪ ನೋಡ್ಬೇಕು ಅಂದ್ರೆ ನಾವು ಯಾವ ಯಾವ ಥರ ಸಾಹಸ ಸಾಹಸ ಅನ್ನೋದಕ್ಕಿಂತ ಹೆಚ್ಚಾಗಿ ಇದೊಂದು ಭಕ್ತಿ ಅನ್ಬೋದು. ಭಕ್ತಿಯ ಯಾತ್ರೆ ಶ್ರೀ ಕೋಡಗಲ್ಲು ಮಹದೇಶ್ವರ ಸ್ವಾಮಿನ ನೋಡೋದಕ್ಕೆ ಬನ್ನಿ ದಯವಿಟ್ಟು. ಆಲ್ಮೋಸ್ಟ್ ಅರ್ಧ ಬೆಟ್ಟ ಹತ್ತಿ ಹೋಗ್ತಾ ಇದೀವಿ. ಒಂಚೂರು ಸೈಡ್ ನೋಡ್ತಾ ಇದ್ದೀರಲ್ಲ ಹೇಗಿದೆ ದಾರಿ ಇದು. ತುಂಬ ಜನ ಇಲ್ಲಿಗೆ ಆ್ಯಕ್ಚುಲಿ ಬರೋದಿಲ್ಲ. ದಯವಿಟ್ಟು ಒಳ್ಳೆ ಟ್ರೆಕ್ಕಿಂಗ್ ಸ್ಪಾಟು, ನಿಮಗೂ ನೀವೆಷ್ಟು ಆರೋಗ್ಯವಾಗಿದ್ದೀರಾ ಅಂತ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ ದಾರಿ, ಇಲ್ಲಿ ನೋಡಿ ಹೇಗಿದೆ ದಾರಿ. ನೀವೇ ನೋಡ್ತಾ ಇರ್ಬೋದು
ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹೆಂಗಿದೆ ಬೆಟ್ಟ ಹತ್ಬೇಕು ಅಂತ. ಅಲ್ಲಿ ಕೆಳಗಡೆಯಿಂದ ಹತ್ತುದು, ಅಲ್ಲಿ ತೋರಿಸಿ, ಆ ಕಡೆ ಫುಲ್ ಶೈಟ್ ತೋರಿಸಿ. ಅಲ್ಲಿ ನೋಡಿ ಚಿಕ್ಕ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಬರ್ತಾ ಇರೋದು. ಇನ್ನು ಇಲ್ಲಿ ನೋಡಿ ಹೇಗಿದೆ.
ಅಂತ ಗೊತ್ತಾಗೋಯ್ತು ಅವನಿಗೆ. ನೋಡಿದ ತಕ್ಷಣನೇ ಹಾಂ ಸರ್ ಸರ್ ಬರ್ತೀನಿ ಸರ್, ಉಸ್ ಉಸಿರು ಬಿಡಬೇಡ, ಬರ್ತಾರೆ ನಮ್ಮ ಜೊತೆ, ನೀಟಾಗಿ ಬಂದ್ಬಿಟ್ಟ ಅವ್ನಿಗೆ.
ಸದ್ಯ ಇವತ್ತಿನ ವೆದರ್ ಅಂತೂ ತಣ್ಣಗಿದೆ. ಮಳೆ ಬಂದ್ರೆ ನಮಗೆ ತುಂಬ ಖುಷಿನೇ. ಆ ಅಪ್ಪನ ದರ್ಶನ ಮಾಡಬೇಕು ಅಂದ್ರೆ ಈ ಥರ ಅಲ್ಲ, ಅವ್ರು ಯಾವಾಗ ಕರ್ಸ್ಕೊತಾರೆ ಆಗ ಹೋಗ್ತಾ ಇರ್ಬೇಕು,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಹೋಗ್ತಾ ಇರ್ಬೇಕು. ಬನ್ನಿ ಸ್ನೇಹಿತರೆ, ಕಮಾನ್.
ನೋಡಿ, ಆ ಮಾದಪ್ಪ ಅನವಶ್ಯತೆಯಿಂದ ಯಾರನ್ನೂ ಕರ್ಸ್ಕೊಳ್ಳಲ್ಲ. ಅವ್ರು ಕರೆಸ್ಕೋಬೇಕು ಅಂತ ಇದ್ರೆ ಹೆಂಗಾರ ಮಾಡಿ ಕರ್ಸ್ಕೊಂಡೇ ಕರ್ಸ್ಕೋತಾರೆ. ಅದಕ್ಕೆ ನಾವೇ ಸಾಕ್ಷಿ. ನೋಡ್ತಾ ಇದ್ದೀರಲ್ಲ ಬೆಟ್ಟ ಹೇಗೆ ಹೇಗಿದೆ, ಹೆಂಗೆ ಹೆಂಗೆ ಹತ್ಬೋದು ಅಂತ ನೋಡಿ ಹೇಗಿದೆ, ಹೇಗೆ ಹತ್ಕೊಂಡು ಹೋಗ್ಬೇಕು ನೋಡಿ. ಪವರ್ ಎಚ್ಚರ. ಹಾಂ, ನೋಡ್ತಾ ಇದ್ದೀರಲ್ಲ ಬೆಟ್ಟ ನೋಡಿ ಹೇಗಿದೆ. ಹಾಂ ನೋಡಿ,
ನೀನು ಒಬ್ಬ ಫ್ರೆಂಡ್ ಏನೋ? ಏನೇನೋ ಕತೆಗಳು ಹೇಳಿ ನನಗೊಂದು ಮಾತು ಹೇಳ್ದೆ ನೀನು ಒಬ್ನೇ ಹೋಗಿದೀಯಲ್ಲ, ಇದೇನಾ ನೀನು ಫ್ರೆಂಡ್ಶಿಪ್ ಕೂಡ? ಇದು ಅದು ಆಮೇಲೆ ಅದು.
ಅಲ್ಲಿಂದ ನಡ್ಕೊ ಬಂದು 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 ಇಷ್ಟು ಬಂದಿದ್ದೀವಿ. ಇಷ್ಟಕ್ಕೆ ಆಲ್ಮೋಸ್ಟ್ ಅರ್ಧ ಹತ್ತಿದ್ದೀವಿ ಅಷ್ಟೇ, ಇನ್ನೂ ಅರ್ಧ ಆ್ಯಕ್ಚುಲಿ ಹೀಗೆ ಇರುತ್ತೆ. ಬನ್ನಿ ಹೋಗೋಣ. ನೋಡ್ತಾ ಇದ್ದೀರಲ್ಲ ಎಷ್ಟು ತುಂಬ ಬೆವರ್ತಾ ಇದ್ದೀನಿ. ಆದರೂ ಈ ಟ್ರೆಕ್ಕಿಂಗ್ ಮಾಡಲೇಬೇಕು. ಟ್ರೆಕ್ಕಿಂಗ್ ಅಂತ ಹೆಚ್ಚಾಗಿ ಒಂದು ಸಲ ಪಾದ ಸ್ಪರ್ಶ ಮಾಡಾದ್ಮೇಲೆ ಬೆಟ್ಟ ಫುಲ್ಲು ಹತ್ತಲೇಬೇಕು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನೋಡ್ತಾ ಇದ್ದೀರಲ್ಲ, ಇಲ್ಲಿ ಎರಡು ದಾರಿ ಸಿಗುತ್ತೆ. ಒಂದು ಫಾರೆಸ್ಟ್ ಒಳಗಡೆ ಹೋಗುತ್ತೆ, ಈ ದಾರಿ ಫಾರೆಸ್ಟ್ ಹೋಗುತ್ತೆ. ಈ ದಾರಿ ಅಂದರೆ ಈ ಕಡೆ ಬಂದು ಕೋಡುಗಲ್ಲು ಬೆಟ್ಟಕ್ಕೆ ದಾರಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಫೈನಲಿ ಕೋಡುಗಲ್ಲು ಬೆಟ್ಟಕ್ಕೆ ಬಂದು ನಾನು ಬರೋಕ್ಕಿಂತ ಮುಂಚೆ ನಮ್ಮ ಅಣ್ಣಂದಿರೊಬ್ಬರು ಬಂದು ಅಲ್ಲೇ ಕೂತ್ಬಿಟ್ಟಿದ್ರು.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಇರಲಿ ಪರವಾಗಿಲ್ಲ, ಅವ್ರು ಎಷ್ಟೇ ಇದ್ರು ನಮ್ಮ ಅಣ್ಣಂದಿರಲ್ವ ಅಂತ ಸುಮ್ಮನಾದೆ ನಾನೇ. ಮೊದಲಿಗೆ ನಮ್ಮ ಗಣೇಶನ ದರ್ಶನ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಬಂದು ಬಂಡೆ ಮೇಲೆ ನೋಡಿದ ತಕ್ಷಣನೇ ನಾನು ನಿಮ್ಗೆ ಆಗ್ಲೇ ಹೇಳಿದ್ನಲ್ಲ, ಮಹದೇಶ್ವರ ಸ್ವಾಮಿ ಚಿಕ್ಕ ವಯಸ್ಸಲ್ಲಿ ಕಲ್ಲುಗಳ ಜೊತೆ ಆಟ ಆಡ್ತಾ ಇದ್ರು, ಒಂದ್ರ ಮೇಲೆ ಒಂದಿಟ್ಟು ಅಂತ. ಅದೇ ಕಲ್ಲುಗಳು ಈಗಲೂ ಆ ಕಲ್ಲುಗಳು ಹಾಗೇ ಇದೆ. ನಾವೇನಾದರೂ ಸೋಮವಾರ ಬಂದಿದ್ರೆ ಇಲ್ಲಿ ಪೂಜೆ ಅವೆಲ್ಲ ತುಂಬ ಜೋರಾಗಿ ನಡೀತಿತ್ತು ಅಂತ ಗೊತ್ತಾಗುತ್ತೆ. ಸರಿ ಇರಲಿ ಪರವಾಗಿಲ್ಲ ಅಂದ್ಬಿಟ್ಟು ಅಲ್ಲಿ ನಂದೀಶ್ವರಂಗೆ ಒಂದ್ಸಲ ನಮಸ್ಕಾರ ಮಾಡಿಕೊಂಡು ನಂದೀಶ್ವರನಿಂದ ಅದರ ಆಪೋಸಿಟ್ಟು ಶಿವಪ್ಪನ ನೋಡೋದಕ್ಕೆ ಹೊರಟೆ.
ಕೊನೆಗೂ ಕೋಡುಗಲ್ಲು ಶಿವಪ್ಪನ ದರ್ಶನ ಆಯಿತು. ಅಲ್ಲೇ ಒಂದು ಹತ್ತು ನಿಮಿಷ ಕೂತ್ಕೊಂಡು ನಾಲ್ಕೈದು ಫೋಟೋ ತಗೊಂಡು ವಾಪಸ್ಸು ಮೈಸೂರು ಕಡೆಗೆ ಹೊರಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಹಾಗೆ ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ. ನಮಸ್ಕಾರ.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ.